Welcome back to my channel. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಮೂಲ ಮಂತ್ರಗಳು, ನಾಮಗಳನ್ನ ಹೇಳ್ಕೊಂಡಿರೋದಕ್ಕೆ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಮ್ಯಾಮ್ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಸಾಕಷ್ಟು ಜನ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು. ನಾವು ತುಂಬ ವರ್ಷದಿಂದ ಮನೆ ಕಟ್ಟಬೇಕು ಅಂದ್ಕೊಂಡಿದ್ವಿ, ಈಗ ಒಂದಲ್ಲ ಎರಡು ಮನೆ ಕಟ್ಟಿದ್ದೀವಿ. ಆ ಮನೆಗೆ ಬಾಡಿಗೆಗೂ ಬಂದಿದ್ದಾರೆ, ಲೀಸ್ಗೂ ಬಂದಿದ್ದಾರೆ. ನಮ್ಮ ಆತ್ಮೀಯರು ಹಾಸ್ಪಿಟ್ಲಲ್ಲಿದ್ದರು, ತುಂಬ ಅಂದರೆ ಸೀರಿಯಸ್ ಆಗಿತ್ತು. ಅವರು ಕೂಡ ಈಗ ಚೆನ್ನಾಗಾಗಿದ್ದಾರೆ. ಒಂದೇ ಸೆಕೆಂಡಲ್ಲಿ, ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಮಗೆ ಆಕ್ಸಿಡೆಂಟ್ ಆಗ್ತಾಯಿತ್ತು, ಅದು ಮಿಸ್ ಆಯಿತು. ತಾಯಿನ ನಾವು ನೆನೆಸ್ಕೊಂಡಿದ್ದಕ್ಕೆ ಈ ರೀತಿ ಸ್ನೇಹಿತರೆ ತುಂಬ ಕ್ರಿಟಿಕಲ್ ಆಗಿರುವಂಥ ಪರಿಸ್ಥಿತಿಗಳನ್ನ ಎದುರಿಸಿ ಆ ತಾಯಿಯನ್ನು ನಂಬಿ ಹೊರಗಡೆ ಬಂದಿದ್ದಾರೆ. ಸಾಕಷ್ಟು ಖುಷಿಯಾಗುತ್ತೆ. ಯಾಕೆಂದರೆ ನಮಗೆ ತುಂಬ ಕಷ್ಟದ ಪರಿಸ್ಥಿತಿ ಬಂದಾಗ ಮಾತ್ರ ನಮಗೆ ಬೆಲೆ ಗೊತ್ತಾಗೋದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ರಂಜಿತಾ ಅಂತಂದ್ಬಿಟ್ಟು, ಹಾಯ್ ಸಿಸ್ಟರ್, ನೀವು ಹೇಳಿಕೊಟ್ಟ ಸೌಂದರ್ಯ ಮಂತ್ರನ ಡೈಲಿ ರೀಡ್ ಆ್ಯಂಡ್ ರೈಟಿಂಗ್ ಮಾಡ್ತಾ ಇದ್ದೀನಿ, ಫೇಸ್ ಚೆನ್ನಾಗಾಗಿದೆ ಅಂತ ಫೀಲ್ ಆಗ್ತಿದೆ, thanks sister, thanks Varahi Devi ಅಮ್ಮ ಅಂತ ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಎಷ್ಟು ಪಾಸಿಟಿವ್ ಆಗಿ ಆಗಿದೆ ಅಂತ ಹೇಳಿದೆ. ಅದೇ ಥರನೇ ಸ್ವಲ್ಪ ಜನಕ್ಕೆ ಇನ್ನೂ ನಮ್ಮ ಕೋರಿಕೆ ನೆರವೇರಲಿಲ್ಲ ಅಕ್ಕ, ನಾವು ತಾಯಿನ ತುಂಬ ನಂಬಿದ್ದೀವಿ, ನಮಗೆ ಈ ಕಷ್ಟದ ಪರಿಸ್ಥಿತಿಯಿಂದ ನಮ್ಮನ್ನು ಹೊರಗೆ ಹಾಕಿದ್ರೆ ಸಾಕು ಅಂತಂದ್ಬಿಟ್ಟು ಸಾಕಷ್ಟು ಜನ ಹೇಳ್ತಾ ಇದ್ದೀರಾ. ಇದೇ ಥರ ತಾಯಿಯಲ್ಲಿ ನಂಬಿಕೆ ಇಡಿ, ಒಂದು ಶ್ರದ್ಧಾಭಕ್ತಿಯಿಂದ ತಡವಾಗಬಹುದು, ಆದರೆ ರಿಸಲ್ಟ್ ಮಾತ್ರ ಪಾಸಿಟಿವ್ ಆಗೇ ಇರುತ್ತೆ, ನಿಮ್ಮ ಕಡೆನೇ ಇರುತ್ತೆ. ನಾವು ನ್ಯಾಯಯುತವಾಗಿ ಕೇಳುವ ಯಾವುದೇ ಒಂದು ವಿಚಾರ ಆಗಿರಬಹುದು ಸ್ನೇಹಿತರೆ, ಇನ್ನೊಬ್ಬರಿಗೆ ಕಷ್ಟ ಆಗಿರಬಾರ್ದು, ಇನ್ನೊಬ್ಬರಿಗೆ ಮೋಸ ಆಗಿರಬಾರ್ದು. ಅದರಲ್ಲಿ ಆ ಥರ ಇರುವಂಥ ನ್ಯಾಯಯುತವಾದ ಕೋರಿಕೆಗಳು ಯಾವುದೇ ಆಗಿರಬಹುದು, ಅದು ತಡವಾದ್ರೂ ನಮಗೆ ಜಯ ಅಂತೂ ಸಿಕ್ಕೇ ಸಿಗುತ್ತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಈ ಮಂತ್ರನ. ನಾವು ಲೋನ್ಗೆ ಅಪ್ಲೈ ಮಾಡಿದ್ವಿ, ಸಾಲ ಕೇಳಿದ್ವಿ, ಸಾಲ ಬರಬೇಕಾಗಿದೆ, ಇಂಟರ್ವ್ಯೂಗೆ ಹೋಗಬೇಕಾಗಿದೆ, ಕಾಂಪಿಟೇಟಿವ್ ಎಕ್ಸಾಮ್ಗಳು ಅಟೆಂಡ್ ಮಾಡಬೇಕಾಗಿದೆ, ಎಲ್ಲ ಆಗಬೇಕಾಗಿದೆ, ಆಗಲಿಲ್ಲ. ಎಷ್ಟು ಇದಿದೆ ನೋಡಿ, ಆಗುತ್ತೆ ಅನ್ನೋದು ಭರವಸೆಯಲ್ಲಿದೆ, ಆದರೆ ಆಗಲಿಲ್ಲ ಅಂದಾಗ ನಿರಾಸೆ ಆಗುತ್ತೆ, ದುಃಖ ಆಗುತ್ತೆ. ಆ ನೋವನ್ನ ನಾವು ಸರಿಪಡಿಸ್ಕೊಳ್ಳೋದು ಯಾವ ಥರ? ನಾವು ಹೊರಗಡೆ ಹೋಗುವಾಗ ನಮಗೆ ಎಲ್ಲ ಪಾಸಿಟಿವ್ ಆಗಿ ಆಗಬೇಕು, ಸಕಾರಾತ್ಮಕವಾಗಿ ಆಗಬೇಕು ಅನ್ನೋದಿದ್ದರೆ ಈ ಮಂತ್ರಗಳನ್ನ ಡೈಲಿ ನೀವು ಪಠಣೆ ಮಾಡಬಹುದು ಸ್ನೇಹಿತರೆ. ಇದಕ್ಕೆ ಸಾಕಷ್ಟು ಶಕ್ತಿ ಇದೆ. ಈ ಮಂತ್ರನ ನೀವು ನಂಬಿಕೆ ಇಟ್ಟು ನಿಮಗೆ ಯಾರೋ ಸಾಲ ಕೊಡೋದಿದ್ರೆ ಅದನ್ನು ಕೇಳ್ಕೊಳ್ಬಹುದು, ಮನೆ ಕಟ್ಟೋದಿದ್ರೆ, ಇಲ್ಲಾಂದರೆ ನಾವು ಸಾಲನ ತೀರಿಸೋದಿದೆ, ಸಾಲ ತುಂಬ ಮಾಡ್ಕೊಂಡು ಬಿಟ್ಟಿದ್ದೀವಿ, ತೀರಿಸೋ ಮಾರ್ಗಗಳು ಸಿಕ್ಕಿದ್ರೆ ಸಾಕು. ಈ ರೀತಿ ಎಷ್ಟೋ ಒಂದು ಎರಡು ಅಂತಲ್ಲ ಸ್ನೇಹಿತರೆ, ನಿಮ್ಮ ಕನಸು ಕೋರಿಕೆ ಏನೇ ಇರಬಹುದು ಅದನ್ನು ನೀವು ನೆರವೇರಿಸ್ಕೊಳ್ಳೋದಕ್ಕೆ ಈ ಮಂತ್ರನ ಪ್ರತಿನಿತ್ಯ ದಿನಕ್ಕೆ ಹನ್ನೊಂದು ಬಾರಿ ಪಠಣೆ ಮಾಡಿ. ಆ ಪಠಣೆ ಮಾಡಿದಾಗ ಒಂದು ಬದಲಾವಣೆ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಇಷ್ಟು ವಿಶೇಷವಾದ ಮಂತ್ರನ ಸ್ಕ್ರೀನ್ ಮೇಲೆ ನೋಡಿಸ್ತಾ ಇದ್ದೀನಿ. ಓಂ ಶ್ರೀಂ ಕ್ಲೀಂ ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತೆಸ್ತೈ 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 ನಮೋ ನಮಃ. ಕ್ಲೀಂ ಶ್ರೀಂ ಓಂ. ಈ ರೀತಿ ಮಂತ್ರನ ನೀವು ದಿನಕ್ಕೆ ಒಂಬತ್ತು, ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಇದು ಎಲ್ಲ ಹಣಕಾಸಿನ ಸಮಸ್ಯೆಗೂ, ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ ಇದ್ರೂ ನಿಧಾನಕ್ಕೆ ನಿಮಗೆ ತೀರುವ ಒಂದು ಮಾರ್ಗ ಕಾಣಿಸುತ್ತೆ. ನಂಬಿಕೆ ಇಟ್ಟು ನೀವು ಪ್ರತಿನಿತ್ಯ ಹೇಳ್ಕೊಳ್ಳಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.